ದ್ರಾವಿಡರು ಮತ್ತು ಆರ್ಯರು ನಡುವಿನ ಸಂಘರ್ಷವೇ ರಾಮಾಯಣ ಮಹಾಭಾರತ ಕತೆ. ಸಾಹಿತಿ ಬೋರಲಿಂಗಯ್ಯ. chanraypatna ತಾಲೂಕಿನ ಕಸಬಾ ಹೋಬಳಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಬಿ ಬೋರಲಿಂಗಯ್ಯನವರು ಅಧ್ಯಕ್ಷೀಯ ನುಡಿಗಳನ್ನ ಮಾತನಾಡುತ್ತಾ, ಭಾರತ ದೇಶದ ಸಿಂಧು ನದಿಯ ಬಯಲಿನಲ್ಲಿ ಒಂದು ಜನಾಂಗ ಇತ್ತು. ಸಿಂಧು ಬಯಲಿನಲ್ಲಿ ವಾಸವಾಗಿತ್ತು. 3000 ವರ್ಷಗಳ ಹಿಂದೆ, ಅಂದ್ರೆ ಕ್ರಿಸ್ತಪೂರ್ವ 1000 ವರ್ಷಗಳ ಹಿಂದೆ ಭಾರತಕ್ಕೆ ವಾಯುವ್ಯ ಕಣಿವೆಗಳ ಮೂಲಕ ದನ ಕರುಗಳನ್ನ ಹೊಡೆದುಕೊಂಡು ಕುದುರೆಗಳ ಮೇಲೆ ಭಾರತಕ್ಕೆ ಬರುವ ಮುಂಚೆ ದ್ರಾವಿಡ ಜನಾಂಗವು ಅತ್ಯಂತ ಶಾಂತಿಪ್ರಿಯರಾಗಿದ್ದು, ಮಾದರಿ ಪಟ್ಟಣಗಳನ್ನ ಕಟ್ಟಿಕೊಂಡಿದ್ದು, ಉತ್ತಮ ರೀತಿಯ ಬೀದಿಗಳನ್ನ ರಚನೆ ಮಾಡಿಕೊಂಡು ವ್ಯವಸಾಯಗಳನ್ನ ಮಾಡಿಕೊಂಡಿದ್ದ, ಪ್ರಕೃತಿ ನಿಯಮವನ್ನ ತಾಂತ್ರಿಕತೆಗಳನ್ನ ಅನುಸರಿಸುತ್ತಿದ್ದ ಒಂದು ಜನಾಂಗ ಇತ್ತು. ಅವರುಗಳ ಮೇಲೆ ಜಗಳಗಳು ನಡೆದ್ವು, ಆಮೇಲೆ ಒಂದಾದ್ರು. ಆರ್ಯರು ದ್ರಾವಿಡ ಒಂದಾಗಿ ಇಲ್ಲಿಯವರೆಗೂ ಬೆಳೆದುಕೊಂಡು ಬಂದಿದೆ. ದ್ರಾವಿಡರ ಸಂಸ್ಕೃತಿ ಹೆಚ್ಚು ಕಮ್ಮಿ ಅಲ್ಲಿ ನಾಶವಾಗಿದೆ. ಆದರೆ ನಮ್ಮ ಹಳ್ಳಿಗಳಲ್ಲಿ ದ್ರಾವಿಡ ಸಂಸ್ಕೃತಿ ಬದುಕಿದೆ. ಆ ವಿಷಯಗಳನ್ನ ಇಲ್ಲಿ ಹೆಚ್ಚು ಬಳಸಲ್ಲ. ಈ ಆರ್ಯ ದ್ರಾವಿಡ ಸಂಸ್ಕೃತಿಯ ಸಂಘರ್ಷದಲ್ಲಿ ರಾಮಾಯಣ ಮತ್ತು ಮಹಾಭಾರತ ಹುಟ್ಟುಕೊಂಡಿವೆ. ದ್ರಾವಿಡರು ಶಿವ ಆರಾಧಕರು, ಆರ್ಯರು ವೈಷ್ಣವ ಆರಾಧಕರು. ಬ್ರಹ್ಮ, ವಿಷ್ಣು, ಕೃಷ್ಣ ಈ ಆರ್ಯರ ಕಡೆ ಇರುವಂತವರು. ಶಿವ ಆರಾಧಕರು ಹಾಗೂ ವಿಷ್ಣು ಆರಾಧಕರ ನಡುವೆ ನಡೆದಿರುವ ಸಂಘರ್ಷವೇ ರಾಮಾಯಣ ಮತ್ತು ಮಹಾಭಾರತ ಎಂದರು. ರಾವಣ ನಮ್ಮ ಪೂರ್ವಜ, ಶೈವ ಆರಾಧಕರ ಪೂರ್ವಜರು, ರಾಮ ವಿಷ್ಣು ಆರಾಧಕರ ಹಿರಿಯ. ಇಲ್ಲಿ ಹೇಗೆ ವೈಚಾರಿಕತೆಯನ್ನ ಸೃಷ್ಟಿ ಮಾಡಿಕೊಳ್ಳುತ್ತೀರಿ? ಇದನ್ನ ಸುಮ್ಮನೆ ನಿಮ್ಮ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರಿ. ನಾವು ಪ್ರಹ್ಲಾದ ಕಥೆಯನ್ನ ತುಂಬಾ ಖುಷಿ ಪಡುತ್ತೇವೆ ಹಾಗೂ ಸಂತೋಷ ಪಡುತ್ತೇವೆ. ಈ ಪ್ರಹ್ಲಾದ ಕತೆ ಏನನ್ನ ಹೇಳುತ್ತದೆ? ಹಿರಣ್ಯಕಶ್ಯಪ ಶಿವನ ಪರಮ ಭಕ್ತ. ಹಿರಣ್ಯಕಶ್ಯಪನ ಮಗ ಪ್ರಹ್ಲಾದ ಯಾಕೋ ಏನೋ ಹರಿಯ ಭಕ್ತನಾದ. ಅಪ್ಪ ಹೇಳ್ದ, ಮಗು ನಮ್ಮ ಪರಂಪರೆ ಇದಪ್ಪ, ನಮ್ಮ ಸಂಪ್ರದಾಯ ಇದಪ್ಪ, ನೀನು ಹರಿಯ ಸ್ಮರಣೆಯನ್ನ ಬಿಟ್ಟು ಬಿಡಬೇಕಪ್ಪ ಎಂದ. ಆದರೆ ಪ್ರಹ್ಲಾದನ ಕೈಯಲ್ಲಿ ವಿಷ್ಣುವನ್ನ ಬಿಡಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಅಪ್ಪ ಮಗನ ನಡುವೆ ಜಗಳ ಶುರುವಾಯ್ತು. ಮಗ ತುಂಬಾ ಚಿಕ್ಕವನು, ನಿನ್ನ ದೇವರು ಎಲ್ಲೆಲ್ಲಿ ಇದಾನಪ್ಪ ಎಂದನು. ಪ್ರಹ್ಲಾದನು ಹರಿಯು ಎಲ್ಲೆಲ್ಲೂ ಇದಾನಪ್ಪ ಎನ್ನುತ್ತಾನೆ. ವಿಷ್ಣುವು ಶಿವನಿಗಿಂತ ಶ್ರೇಷ್ಠ ಎಂದು ಹೇಳುವುದು ಈ ಕಥೆಯ ಉದ್ದೇಶವಾಗಿದೆ.
ಹಳ್ಳಿಗಳಿಗೆ ಏಕೆ ಸಾಹಿತ್ಯ ಮತ್ತು ವೈಚಾರಿಕತೆ ಅಂತ ಒಂದು ಟೈಟ್ಲ್ ಕೊಟ್ಕೊಂಡಿದ್ದೆ. ಹಳ್ಳಿಗಳಿಗೆ ಏಕೆ ಸಾಹಿತ್ಯ ಮತ್ತು ವೈಚಾರಿಕತೆ. ಈಗ ನೀವು ಈ ಆರ್ಯ ದ್ರಾವಿಡ ಸಂಸ್ಕೃತಿಯ ಸಂಘರ್ಷದಲ್ಲಿ ರಾಮಾಯಣ ಮಹಾಭಾರತಗಳು ಹುಟ್ಟುಕೊಂಡಿವೆ. ದ್ರಾವಿಡರು ಶಿವಾರಾಧಕರು, ಆರ್ಯರು ವೈಷ್ಣವಾರಾಧಕರು, ಬ್ರಹ್ಮ, ಕೃಷ್ಣ, ವಿಷ್ಣು ಈ ಕಡೆ ಇರುವಂತಹವರು. ಈ ಶಿವ ಮತ್ತು ಅಥವಾ ಶೈವಾರಾಧಕರು ಮತ್ತು ಈ ವೈಷ್ಣವಾರಾಧಕರು, ವಿಷ್ಣು ಆರಾಧಕರು, ಇವರ ನಡುವೆ ನಡೆದಿರುವ ಸಂಘರ್ಷವೇ ರಾಮಾಯಣ ಮಹಾಭಾರತಗಳು. ರಾವಣ ನಮ್ಮ ಪೂರ್ವಜ, ಶೈವಾರಾಧಕರ ಪೂರ್ವಜ. ರಾಮ ವಿಷ್ಣು ಆರಾಧಕರ ಹಿರಿಯ. ಇಲ್ಲಿ ಹೇಗೆ ನೀವು ವೈಚಾರಿಕತೆಯನ್ನ ಸೃಷ್ಟಿ ಮಾಡ್ಕೊಳ್ತೀರಿ? ಇದನ್ನ ನೀವು ಸುಮ್ಮನೆ ಮನಸ್ಸಿನಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾ ಇರಿ. ನಾವು ಪ್ರಹ್ಲಾದನ ಕಥೆಯನ್ನ ಕೇಳೋದಕ್ಕೆ ತುಂಬಾ ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ. ಈ ಪ್ರಹ್ಲಾದನ ಕತೆ ಏನನ್ನ ಹೇಳ್ತದೆ? ಪ್ರಹ್ಲಾದ ಹಿರಣ್ಯಕಶಿಪುವಿನ ಮಗ.
ಇದೇ ಸಂದರ್ಭದಲ್ಲಿ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿ, ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದ ಬೋರಲಿಂಗಯ್ಯ, ಶಾಸಕ ಸಿಎನ್ ಬಾಲಕೃಷ್ಣ, ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ, ಕಸಬಾ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಗೌಡ, ಕಸಬಾ ಮಾಜಿ ಅಧ್ಯಕ್ಷ ಮದನ್ ಗೌಡ, ತಾಲೂಕು ಅಧ್ಯಕ್ಷ ಎಚ್ಎನ್ ಲೋಕೇಶ್, ಕಸಬಾ ಹೋಬಳಿ ಅಧ್ಯಕ್ಷ ದಯಾನಂದ್ ಶೆಟ್ಟಿಹಳ್ಳಿ, ಸಾಹಿತಿ ರಮಾ ಸಿದ್ದಲಿಂಗಯ್ಯ, ಡಿವೈಎಸ್ಪಿ ರವಿಪ್ರಸಾದ್, ಬಿಒ ದೀಪಾ, ಸಿಡಿಪಿಒ ಇಂದಿರಾ, ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಯಶೋಧಾ ಜೈನ್, ಶ್ರೀಮತಿ ತಾರಾ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಟಿ ಮಂಜಪ್ಪ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಲೇಂದ್ರ, ರೈತ ಸಂಘದ ರಾಜ್ಯಾಧ್ಯಕ್ಷ ಅರಳಾಪುರ ಮಂಜೇಗೌಡ, ಸಮ್ಮೇಳನದ ರೂವಾರಿಗಳಾದ ರಂಗನಾಥ್, ಕಲ್ಕೆರೆ ಮೋಹನ್, ವಕೀಲರಾದ ಕಲ್ಕೆರೆ ಬಸವರಾಜು, ದೇವಿಕೆರೆ ಬಸವರಾಜ್ ಸೇರಿದಂತೆ ಇತರರು ಹಾಜರಿದ್ದರು.